ಬಿ ವಿ ಹೆಗ್ಡೆ ಕಾಲೇಜಿಂದ ಬಂದಿದೆ. ನನ್ನ ಸಮಸ್ಯೆ ಅಂತ ಅಂದ್ರೆ ನಮ್ಮೂರಲ್ಲಿ ಇರೋದು ಎರಡೇ ಬಸ್. ಒಂದು ಎಂಟು ಗಂಟೆ ಬಸ್ ಸರ್, ಒಂದು ಎಂಟು ಕಾಲಿನ ಬಸ್. ಗುಡ್ಡಂಗಡಿ, ಗುಡ್ಡಮಾಡಿ, ಆಮೇಲೆ ರಾಮನಗರ, ಬಂಟ್ವಾಡಿ, ಹಕ್ಲಾಡಿ, ನೂಜಾಡಿ ಇತ್ಲ ಸೈಡಿಂದ ಹಬ್ಬಬ್ಬ ಅಂದ್ರೆ ಕುಂದಾಪುರದಲ್ಲಿ ಓದು ಮಕ್ಳು ಐನೂರು ಜನ ಇದ್ರು. ಎರಡು ಬಸ್ಸಲ್ಲಿ ಹಬ್ಬಬ್ಬ ಅಂದ್ರೆ ಇನ್ನೂರಿಂದ ಇನ್ನೂರ ಐವತ್ ಮಕ್ಳನ್ನ ಹೆಂಗಾರು ತುಂಬ್ರು. ಇನ್ನು ಇನ್ನೂರ ಐವತ್ ಮಕ್ಳು ಹೆಂಗ್ ಬತ್ರು, ಯಾವ್ದ್ರಲ್ಲಿ ಬತ್ರು? ಇದು ನನ್ನ ಪ್ರಶ್ನೆ. ಇದಕ್ಕೆ ಅವ್ರು ನನ್ನ ಸಮಸ್ಯೆಗೆ ಪರಿಹಾರ ಕೊಡ್ಕು.
ಧಿಕ್ಕಾರ.
ದಲ್ಲಿ ಬಸ್ ಬಿಟ್ಟಿದ್ದಾರೆ, ಆದ್ರೆ ವ್ಯವಸ್ಥೆ ವ್ಯವಸ್ಥಿತವಾದಂತಹ ಬಸ್ ಇಲ್ವೇ ಇಲ್ಲ. ಯಾಕೆ ಗೊತ್ತುಂಟಾ? ಸಮಯಕ್ಕೆ ಸರಿಯಾಗಿ ಬಸ್ ಬರುವುದೇ ಇಲ್ಲ ಸರ್. ಬೆಳಿಗ್ಗೆ ಯಾವುದೋ ಒಂದು ಸಮಯಕ್ಕೆ ಬಸ್ ಬರುವಂತದ್ದು, ನಮ್ಗೆ ಎಕ್ಸಾಮ್ ಬರ್ಲಿಕ್ಕೆ ಎಷ್ಟು ತೊಂದರೆ ಆಗ್ತಿದೆ ಅಂತ ಹೇಳಲಿಕ್ಕೆ ಆಗುದೇ ಇಲ್ಲ ಸರ್. ಅದರಲ್ಲೂ ಸಂಜೆ ಹೊತ್ತಲ್ಲಿ ಮೂರು ಮುಕ್ಕಾಲಿಗೆ ನಮ್ಗೆ ಬಸ್ ಇರುವಂತ, ನಾಲ್ಕು ಮುಕ್ಕಾಲಿಗೆ ಕೊನೆಯ ಬಸ್. ನಾಲ್ಕು ಮುಕ್ಕಾಲು ಆದ್ಮೇಲೆ ಅವನಿಗೆ ಎಲ್ಲಾದ್ರೂ ಬಸ್ ಮಿಸ್ ಆದ್ರೆ ಅವ್ನ ಮನೆಗೆ ಹೋಗ್ಲಿಕ್ಕೆ ಇಲ್ಲ. ಅದರಲ್ಲೂ ಕೂಡ ನಾಲ್ಕು ಮುಕ್ಕಾಲಿಗೆ ಕೆಲವೊಮ್ಮೆ ಆ ಬಸ್ ಬಿಡುವುದೇ ಇಲ್ಲ. ಕೇಳಿದ್ರೆ ಜನ ಇಲ್ಲ, ನೀವು ವಿದ್ಯಾರ್ಥಿಗಳಿಲ್ಲ ಅಂತ ಹೇಳ್ತಾರೆ. ವಿದ್ಯಾರ್ಥಿಗಳು ಅಲ್ಲಿ ನಿಂತಿದ್ರು ಕೂಡ ಬಸ್ ಬರುವುದೇ ಇಲ್ಲ ಸರ್. ಬಸ್ಸಿನ ವ್ಯವಸ್ಥೆ ನಮ್ಗೆ ಸರಿಯಾಗೇ ಇಲ್ಲ. ಇನ್ನು ಮೋಟಿನ ಭಾಗದಲ್ಲಿ, ಹೊಳೆಯೊಳ ಭಾಗದಲ್ಲಿ ಅದೆಷ್ಟು ವಿದ್ಯಾರ್ಥಿಗಳು ಹೊಳೆ ದಾಟಿ ಆಚೆವರೆಗೂ ಬಂದು ಆಚೆಯಿಂದ ಬಸ್ ಹತ್ಕೊಂಡು ಬರುವಂತ ವ್ಯವಸ್ಥೆ ನಮ್ಮಲ್ಲಿ ಕಂಡು ಬರ್ತಾರೆ.
ಅವ್ರಿಗೆ ಬರ್ಲಿಕ್ಕೆ ಇಷ್ಟೊತ್ತು ಬೇಕಾ?
ಅವ್ರಿಗೆ ಇನ್ಫಾರ್ಮೇಶನ್ ತಲುಪಿತ್ತು ಆಲ್ರೆಡಿ.
ಶಾಸಕರು ಬರ್ತಾರೆ, ತಹಶೀಲ್ದಾರರು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ. ಅಲ್ಲಿ ಡಿಪೋ ಮ್ಯಾನೇಜರ್ ಒಂದು ಅಷ್ಟು ಏನು ವಿದ್ಯಾರ್ಥಿಗಳ ಮೇಲೆ ಸಿಟ್ಟು? ಅವ್ರಿಗೆ ನಾವು ಫ್ರೀಯಲ್ಲಿ ಬಸ್ ಹೋಗಿ ಅಂತ ಹೇಳುದಿಲ್ಲ, ಹಣ ಕೊಟ್ಟು ಬರ್ತೇವೆ. ಅದಕ್ಕೋಸ್ಕರ ಇವರಿಗೆ ನಮ್ಮನ್ನು ಇಷ್ಟೊತ್ತು ಮಳೆಯಲ್ಲಿ ಕಾಯಿಸ್ತಿದ್ದಾರೆ. ನಮಗೆ ಕ್ಲಾಸ್ ಉಂಟು, ಕ್ಲಾಸ್ ಬಿಟ್ಟು ನಮ್ಮ ಅಧಿಕಾರ ನಾವು ನಮ್ಮ ಹಕ್ಕನ್ನು ಕೇಳ್ತಿದ್ದೇವೆ. ಅದನ್ನು ಕೇಳಲಿಕ್ಕೆ ಸಹ ನಾವು ರೋಡಲ್ಲಿ ನಿಲ್ಬೇಕು. ನಾವು ಹೋಗುವಂತ ನಮ್ಮ ಟ್ಯಾಕ್ಸ್ ಹಣದಿಂದ ಅವ್ರಿಗೆ ಸ್ಯಾಲರಿ ಕೊಡ್ತೇವೆ. ಆದ್ರೂ ಸಹ ಈ ವಿದ್ಯಾರ್ಥಿಗಳ ಮೇಲೆ ಯಾಕೆ ಸಿಟ್ಟು ಅವರಿಗೆ? ನಾವು ಬರೋವರೆಗೂ ನಮ್ಮ ಹೋರಾಟವನ್ನು ಕೈ ಬಿಡ್ಲಿಕ್ಕಿಲ್ಲ. ಮಳೆ ಬರಲಿ ಎಂತದೇ ಬರಲಿ ನಾವು ಕೈ ಬಿಡ್ಲಿಕ್ಕಿಲ್ಲ. ಬರಲೇಬೇಕು, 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 ಬರಲೇಬೇಕು. ಡಿಪೋ ಮ್ಯಾನೇಜರ್ ಬರಲೇಬೇಕು, ಡಿಪೋ ಮ್ಯಾನೇಜರ್ ಬರಲೇಬೇಕು, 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 ಡಿಪೋ ಮ್ಯಾನೇಜರ್ ಬರಲೇಬೇಕು.
ಬೇಕಲ್ಲ, ಅಲ್ಲಿಗೆ ಏಳು ಗಂಟೆಗೆ ಬಸ್ ಇಟ್ಟಿದ್ದಾರೆ ಸರ್. ಅದು ಯಾರಿಗೆ ಯೂಸ್ ಆಗುತ್ತೆ? ಬೆಳಿಗ್ಗೆ ಅಷ್ಟು ಬೇಗ ಕೆಲಸಕ್ಕಂತೂ ಅಷ್ಟು ಬೇಗ ಹೋಗಲ್ಲ ಸರ್.
ಈಗ ಇರಿ, ನಾ ಹೇಳೋದು ಕೇಳಿ. ಅವೆಲ್ಲ ಎಲ್ಲಿ ಗೊತ್ತಾ, ಆರ್ ಟಿ ಒದಲ್ಲಿ ಒಂದು ಟೈಮಿಂಗ್ಸ್ ಮೀಟಿಂಗ್ ಅಂತ ಮಾಡ್ತಾರೆ. ಆ ಒಂದು ಇದು ಮೀಟಿಂಗಲ್ಲಿ ನಾವು ನೆಪ ಮಾತ್ರ ಅಲ್ಲಿ, ಅರ್ಥ ಆಯ್ತಾ ನಿಮ್ಗೆ ಹೇಳಿದ್ದು? ನಾವು K S R T C government ವ್ಯವಸ್ಥೆ, ನಾವು ಕೆ ಎಸ್ ಆರ್ ಟಿ ನೆಪ ಮಾತ್ರ ಇರ್ತದೆ ಬಿಟ್ಟರೆ ಎಲ್ಲ ಇದು ಮಾಡೋದು ಅವರೇ ಟೈಮಿಂಗ್ಸ್. ಅದು ನೀವು ಒಂದು ಮನವಿ ಕೊಟ್ಟರೆ ಆರ್ ಟಿ ಒಗೆ, ಅಥವಾ ನಮಗೊಂದು ಮನವಿ ಕೊಟ್ಟರೆ, ಅಥವಾ ಎಮ್ ಎಲ್ ಎ ಸಾಹೇಬರಿಗೆ ಕೊಟ್ಬಿಟ್ರೆ ಅದನ್ನು ಎಲ್ಲಿ ನಿಮ್ಗೆ ಯಾವ ಟೈಮ್ ಬೇಕು ಆ ಟೈಮಿಂಗ್ ಸೆಟ್ ಮಾಡಿ ಕೊಡ್ತಾರೆ. ಒಂದು ವೇಳೆ ನಮ್ಮವರು ಆ ಟೈಮ್ ಬಿಟ್ಟು ಬೇರೆ ಟೈಮಿಂಗ್ ಓಡಿಸಿದ್ರೆ ಏನಾಗ್ತದೆ?
ಮಾರಾಮಾರಿ ಆಗ್ತದೆ ಖಾಸಗಿಯವರಿಗೂ ನಮಗೂ. ನೀವೇನು ಮಾಡ್ತೀರಿ? ನೀವೆಲ್ಲ ಬಸ್ಸಾಗಿ ಇಳ್ಕೊಂಡ್ಬಿಟ್ಟು ಹೋಗ್ತೀರಿ, ಡ್ರೈವರ್ ಕಂಡಕ್ಟರ್ಗೂ ಅವರಿಗೂ ಮಾರಾಮಾರಿಯಾಗಿ ದೊಡ್ಡ ಇದಾಗ್ತದೆ. ಬಿಟ್ಟರೆ ನೀವು ಸಪೋರ್ಟ್ ಮಾಡಲ್ಲ ನಮ್ಮ ಡ್ರೈವರ್ ಕಂಡಕ್ಟರ್ಗಳಿಗೆ. ಈ ಥರ ಪ್ರೈವೇಟ್ ಅವ್ರಿಗೆ ಬಾಯಿ ಬಂದು ಬೈದರೂ ಸಹ ನೀವೇನು ಸಪೋರ್ಟ್ ಮಾಡಲ್ಲ, ನಮ್ಗೆ ಗೊತ್ತಿದೆ. ಆದರೂ ನಮ್ಮವ್ರು ಈ ಕೇಸ್ ನಿಮಗೆ ಈ ಕೇಸ್ ಬದಲಾವಣೆ ಬೇಕಿದ್ದರೆ ನಾನು ವ್ಯವಸ್ಥೆ ಮಾಡಿಕೊಡ್ತೇನೆ. ನೀವು ಆರ್ ಟಿ ಒದಿಂದ ನನಗೊಂದು ಮನವಿ ಕೊಟ್ಟರೆ, ಈ ಕೇಸ್ ಆರ್ ಟಿ ಒಗೆ ಒಂದು ಕೊಡ್ಬೇಕು ಮನವಿ, ನನಗೊಂದು ಮನವಿ ಕೊಟ್ಟರೆ ಆ ಮನವಿಗೆ ತಕ್ಕದಾಗೆ ಪರ್ಮಿಟ್ ಮಾಡ್ಲಿಕ್ಕೆ ನಾನು ವ್ಯವಸ್ಥೆ ಮಾಡಲಿಕ್ಕೆ ಇದು ಮಾಡ್ತೇನೆ.
ಕೊಡುವ ಮೆಮೊರಾಂಡಮ್ ಅಲ್ಲಿ ನಿಮಗೆ ಸಂಬಂಧಪಟ್ಟ ರೂಟ್ ಎಷ್ಟಿದೆ, ನೀವು ಮಕ್ಕಳ ಕರುಣೆ ತೋರಿಸಿ ಎಷ್ಟು ಸಹಾಯ ಮಾಡ್ಬೋದು ಮ್ಯಾಕ್ಸಿಮಮ್ ಮಾಡಿ. ನಾನು ಫೋನ್ ಮಾಡಿದಾಗಲೂ ನಿನ್ನೆ ಹೇಳಿದ್ರು ಮಾಡ್ತೇನೆ, ನನಗೆ ಯಾವುದೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅದನ್ನೆಲ್ಲ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸೊ ಅದನ್ನು ಮಾಡಿ. ಎರಡನೇ ಉಳಿದದ್ದು ಮೇಡಮ್ ನೋಡಿ, ಇಲ್ಲಿ ನಾವು ಅನುಮತಿ ಕೊಡ್ತೇವೆ, ನನ್ನ ಹತ್ರ ಅರ್ಜಿ ಕೊಡ್ತಾರೆ, ಕೆ ಎಸ್ ಆರ್ ಟಿ ಇಲ್ಲಿ ಕೊಡ್ತಾರೆ, ಆದ್ರೆ ಆರ್ ಟಿ ಒ ಅಲ್ಲಿ ಹೋಲ್ಡ್ ಆಗ್ತದೆ. ಈಗ ನೆಕ್ಸ್ಟ್ ರೌಂಡ್ ನಾವು ಹೋರಾಟ ಅಥವಾ ಮಕ್ಕಳು ಹೋರಾಟ ಮಾಡೋದಿದ್ರೆ ನಾವು ಆರ್ ಟಿ ಒ ವಿರುದ್ಧ ಮಾಡ್ತೇವೆ. ಮತ್ತೆ ಅಲ್ಲೆಲ್ಲ ಹೋಗುದಿಲ್ಲ, ಇಲ್ಲೇ ಕೂತ್ಕೊಳ್ಳೋದು. ಆರ್ ಟಿ ಒ ಇಲ್ಲಿ ಬರ್ಬೇಕು. ಪ್ರತಿ ಸರ್ತಿ ಫೋನ್ ಮಾಡಿದಾಗ ಕತೆ ಹೇಳ್ತಾ ಇರೋದು, ಒಂದು ವರ್ಷದಿಂದ ನನ್ನ ಹತ್ರನೇ ಕತೆ ಹೇಳ್ತಾ ಇದ್ದಾರೆ. ಸೊ ನಾನು ಹೋರಾಟಕ್ಕೆ ಇಳಿಯುವ ಪರಿಸ್ಥಿತಿ ಬಂದಿದೆ. ಇವತ್ತು ಮಕ್ಕಳು ಹೋರಾಟ, ನಾನು ಅವ್ರಿಗೆ ಬೆಂಬಲಕ್ಕಿದ್ದೇನೆ. ಮಕ್ಕಳು ನಾವು ಸಹಿತ ಈ ಕೆಲವು ಬಸ್ ರೂಟ್ ಯಾವ್ದಿದೆ, ಇದು ಹಿಂದೆ ಎ ಬಿ ಪಿ ಎ ಪ್ರತಿಭಟನೆ ಮಾಡಿ ಹಾಕಿಸಿದಂತ ರೂಟ್ ಅದು, ಗೊತ್ತಿರಲಿ ನಿಮಗೆ, ಹತ್ತು ವರ್ಷದ ಹಿಂದೆ. ಸೊ ಆ ರೂಟ್ಗಳು ಈಗ ಉಳಿಸ್ಕೊಳ್ಳಿಕ್ಕೆ ಹೋರಾಟ ಮಾಡ್ತಿದ್ದೇವೆ. ಆದ್ರೆ ಈಗ ನೀವು ಹೋರಾಟ ಹೊರಟ ಮೇಲೆ ಮತ್ತೊಂದು ಹತ್ತು ರೂಟ್ ಹೆಚ್ಚಾಗ್ಬೇಕು. ಏನಾಗ್ಬೇಕು ಹೇಳಿ? ಹತ್ತು ರೂಟ್ ಹೆಚ್ಚಾಗ್ಬೇಕು. ಅದು ಒಂದ್ ದಿವಸ ಪ್ರತಿಭಟನೆ ಮಾಡದೆ, ಮಳೆ ನೆಂದೆ, ಬಂದರಿಗೆಲ್ಲ ಬೈದೆ ಅಂದ್ರೆ ಆಗ್ತಿಲ್ಲ, ಆ ಹೋರಾಟ ನಿರಂತರ ಇರ್ತದೆ. ಸೊ ಹಾಗಾಗಿ ಆರ್ ಟಿ ಓದು ನೆಕ್ಸ್ಟ್ ಮೇಡಮ್, ಅಲ್ಲಿ ಇಲ್ಲಿ ಹೋದದ್ದು ಯಾವುದು ತಗೊಳ್ತಾ ಇಲ್ಲ, ಮತ್ತೆ ಏನೇನೋ ಕತೆ ಹೇಳಿ ಹಿಂದೆ ಹಾಕ್ತಾರೆ. ಸೊ ಮೂರನೇ ವಿಷಯ ನೀವು ಹೇಳೋದು ಬರೀ ಫ್ರೀ ಬಸ್ ಬೇಡ, ನಮಗೆ ಬಸ್ ಕೊಡಿ, ಕರೆಕ್ಟ್ ಅಲ್ದಾ? ಫ್ರೀ ಬಸ್ ಬೇಡ, ಬಸ್ ಕೊಡಿ ಅಂತೇಳಿ. ಅದು ಸರ್ಕಾರದ ಮಟ್ಟ, ಸರ್ಕಾರಕ್ಕೆ ಅರ್ಥ ಆಯ್ಕೆ ಎಲ್ಲ ಬದಿಗೆ ಆ ಒತ್ತಡ ಬರ್ತದೆ. ಸೊ ನಿಮ್ಮ ಇವತ್ತಿನ ಪ್ರತಿಭಟನೆ ಇವರಿಗೆಲ್ರಿಗೂ ಮುಟ್ಟಿತ್ತ, ಜಿಲ್ಲೆಗೂ ಮುಟ್ಟುತ್ತ, ರಾಜ್ಯಕ್ಕೂ ಒಂದು ಸಣ್ಣಕ್ಕೆ ಹೋಗಿ ಮುಟ್ಟು, ಆಯ್ತಾ? ವಿಧಾನಸಭೆ ಅಧಿವೇಶನ ಶುರುವಾಗುವಾಗ ನಾನು ಅಲ್ಲಿ ಅಧಿವೇಶನದಾಗ ಇರ್ತೆ, ಬೆಂಗಳೂರಿಗೆ ಮುಟ್ಟತ್ತು. ಆದ್ರೆ ನಿಮ್ಮ ಒತ್ತಡ ಎಷ್ಟು ಅನ್ನೋದು ಕಾಣ್ಕ. ಎಲ್ಲರೂ ಜೋರಿರ್ತಾರೆ, ಗೊತ್ತಿರ್ಲಿ ನಿಮಗೆ. ಎಲ್ಲರೂ ದೂರ ನಿಂತ್ಕ ಕಾತಾ ಇದ್ರು, ಕಾಂಬ ಒಂದ್ ದಿವಸ ಮಾಡಿ ಬಿಡ್ತಾರ ಮಕ್ಕಳು ಅಂತೇಳಿ ಹೇಳಿ. ಸೊ ನೀವೇನಾದ್ರು ಒಂದ್ ದಿವಸ ಕೂರ್ಕೊಂಡ್ರೆ ನಾಳೆಯಿಂದ ಇವ್ರಿಗೆ ಒತ್ತಡ ಬರ್ತದೆ, ಕೊಡಬೇಡಿ ಅಲ್ಲೆಲ್ಲ ಅಂತೇಳಿ ಎಲ್ಲ ಜೋರಿನಾರೇ ಇಪ್ಪದು. ಹಾಗಾಗಿ ಪ್ರತಿಭಟನೆ ಇವತ್ತಿಗೆ ನ್ಯಾಯ ಇವತ್ತಿಗೆ ಹೇಳಿ, ಈಗ ವಾಪಸ್ ಹೇಳಿ, ಮೇಡಮ್ ಹೇಳಿ, ಒಂದಿಷ್ಟು ದಿವಸ ತಕಣಿ, ಏನ ನಿಮ್ಮ ಲೀಡರ್ಸ್ ಒಂದಿಷ್ಟು ದಿವಸ ತಕಣಿ, ಅಷ್ಟು ದಿನದೊಳಗೆ ಇರುವ ಪರ್ಮಿಟ್ ಒಳಗೆ ಇವ್ರೇನ್ ಹೆಲ್ಪ್ ಮಾಡ್ತಾರೆ, ಪರ್ಮಿಟ್ ಹೋಲ್ಡ್ ಆದದ್ದು ಆರ್ ಟಿ ಓದವ್ರು ಏನ್ ಮಾಡ್ತಾರೆ, ಆಮೇಲೆ ಹೊಸ ಪರ್ಮಿಟಿಗೆ ಏನ್ ಮಾಡ್ತಾರೆ, ಇದಿಷ್ಟು ಹೇಳಿ. ಮತ್ ನೀವು ಪ್ರತಿಭಟನೆ ಮಾಡ್ಬೇಕಿದ್ರ ಮೊದಲು ಒಂದ್ ನಾಲ್ಕೈದು ಜನ ಶಿಸ್ತಾಗಿ ಹೋಗಿ ಅವ್ರ ಹತ್ರ ಮಾತಾಡಿ.
ಕೆಲವು ವಿದ್ಯಾರ್ಥಿಗಳು, ತುಂಬಾ ವಿದ್ಯಾರ್ಥಿಗಳು ಪಾಸ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಪಾಪ ಮಧ್ಯೆ ಬಸ್ ಸ್ಟ್ಯಾಂಡ್ ಇರ್ತದೆ, ಅಲ್ಲಿ ಭಟ್ಕಳದಿಂದ ಬಸ್ ಬಂದ್ರೆ ಅಲ್ಲಿ ಬೈಂದೂರಲ್ಲಿ ಫುಲ್ ಆಗಿರ್ತದೆ. ಈ ಇಲ್ಲಿ ಎಕ್ಸ್ಪ್ರೆಸ್ ಸ್ಟ್ಯಾಂಡ್ ಇರ್ತದಲ್ಲ, ಅಲ್ಲಿ ಹತ್ಲಿಕ್ಕೆ ಜಾಗ ಇಲ್ಲ ವಿದ್ಯಾರ್ಥಿಗಳಿಗೆ. ಅದು ಹೊತ್ತಿದ್ರೆ ಅಲ್ಲಿ ಮೆಟ್ಟಿಲ ಮೇಲೆ ನಿಂತ್ಕೊಳ್ಬೇಕು, ಅದು ನೇತಾಡ್ಲಿಕ್ಕೆಲ್ಲ ಪಾಪ ಸಣ್ಣ ಸಣ್ಣ ವಿದ್ಯಾರ್ಥಿಗಳಿರ್ತಾರೆ, ಹೇಗೆ ನಿಂತ್ಕೊಳ್ಳೋದು ಸ್ವಾಮಿ? ಬಿದ್ದರೆ ಯಾರು ಹೊಣೆ ಅವರಿಗೆ? ಹಾಗೆ ಮತ್ತೆ ಕೇಳಿದ್ರೆ ಹೇಳ್ತಾರೆ, ಕಾರಣಗಳು ತುಂಬಾ ಕೊಡ್ತಾರೆ. ನಮಗೆ ಅದೇ ಬೇಡ, ನಮಗೆ ಪರಿಹಾರ ಬೇಕು, ಬಸ್ ಬೇಕು.
ಇದನ್ನ ಈಗಾಗಲೇ ಇನ್ನು ಅರ್ಧ ಗಂಟೆಯಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಎಷ್ಟು ಸಾಲ್ವ್ ಆಗಲಿಕ್ಕೆ ಮಾಡ್ ಆಗ್ತದೆ ಅದರ ಬಗ್ಗೆ ಗಮನ ವಹಿಸ್ತೇನೆ. ತಾಲೂಕಲ್ಲಿ ಏನು ಸಮಸ್ಯೆ ಅಂತೇಳಿ ನಮಗೂ ಈಗ ಅರ್ಥ ಆಗಿದೆ, ಅದನ್ನ ನಾನು ಸಾಲ್ವ್ ಮಾಡಲಿಕ್ಕೆ ಆದೇಶ.